ಕೃಷ್ಣ ಹೇಳ್ತಾನೆ, ಇದಂತು ತೇ ಗುಹ್ಯತಮಂ ಪ್ರವಕ್ಷ್ಯಾಮಿ ಅನಸೂಯವೇ. ಅಸೂಯಾರಹಿತನಾದ ಹೇ ಅರ್ಜುನ, ನಿನಗೆ ಗುಹ್ಯತಮಂ ಜ್ಞಾನಂ ವಿಜ್ಞಾನ ಸಹಿತಂ, ಅತ್ಯಂತ ರಹಸ್ಯವಾದ ಜ್ಞಾನ ವಿಜ್ಞಾನವನ್ನು ನಿನಗೆ ಹೇಳ್ತೇನೆ. ಯಾವುದನ್ನು ಚೆನ್ನಾಗಿ ತಿಳಿಯೋದ್ರಿಂದ ಅಮಂಗಳಗಳಿಂದ ಹೊರಗೆ ಬರಬಹುದು. ಅಮಂಗಳ ಅಂದರೆ ನಿನ್ನೆ ನಾನು ಹೇಳಿದೆ, ಮೂರು: ಹುಟ್ಟು, ಸಾವು, ಮುಪ್ಪು, ಇದೇ ಅಮಂಗಳ. ಈ ಅಮಂಗಳದಿಂದ ಹೊರಗೆ ಬರಬೇಕು ಅಂತ ಆಸೆ ಇದ್ದರೆ ಈಗ ನಾನು ಹೇಳುವ ರಹಸ್ಯವಾದ ವಿಜ್ಞಾನದಿಂದ ಸಹಿತವಾದ ಜ್ಞಾನವನ್ನು ತಿಳಿದುಕೊಳ್ಳಬೇಕು ಅಂತ. ಇದಕ್ಕೆ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಪ್ರತ್ಯಕ್ಷಾವಗಮಂ ಧರ್ಮ್ಯಂ ಸುಸುಖಂ ಕರ್ತಮವ್ಯಯಂ ಕರ್ತುಮವ್ಯಯಂ. ಈ ವಿದ್ಯೆಯನ್ನು ರಾಜವಿದ್ಯಾ ರಾಜಗುಹ್ಯ ಅಂತ ಕರೀತಾ ಇದ್ದಾರೆ. ಏನು ರಾಜವಿದ್ಯಾ ಅಂದ್ರೇನು, ರಾಜಗುಹ್ಯ ಅಂದ್ರೇನು? ಏನಿಲ್ಲ, ಎಲ್ಲ ವಿದ್ಯೆಗಳ ಮಧ್ಯದಲ್ಲಿ ಕಿಂಗ್ ಇದು. ಇದನ್ನು ತಿಳಿದ್ರೆ ಮತ್ತೆ ತಿಳಿಬೇಕಾದ್ದೇನಿಲ್ಲ ಒಂದು. ಇನ್ನೊಂದು, ಎಲ್ಲ ವಿದ್ಯೆಗಳ ಮಧ್ಯೆ ರಾರಾಜಿಸುವ ವಿದ್ಯೆ ಇದು, ಶೋಭಾಯಮಾನ ವಿದ್ಯೆ. ನೀವು ಬೇರೆ ಯಾವ ವಿದ್ಯೆ ಕಲ್ತರೂ ಅಷ್ಟು ದೇವರ ಮುಂದೆ ಶೋಭಾ ಆಗೋಲ್ಲ, ಶೋಭಿಸೋಲ್ಲ. ನೀವು ದೇವರ ಮುಂದೆ ನಿಂತು ಯಾವುದೋ ವಿದ್ಯೆಯನ್ನು ಪ್ರದರ್ಶನ ಮಾಡಿದರೆ ದೇವರಿಗಷ್ಟು ಸಂತೋಷ ಆಗೋಲ್ಲ. ಏನು ಸಾಧನವೇನು, ಏನು ಫಲವೇನು, ಸ್ವಾನುಭವ ಇಲ್ಲದ ಹೀನ ಮಾನವನೇ. ನಂಗೆ ಅದು ಗೊತ್ತು ಇದು ಗೊತ್ತು ಅಂತ ಹೇಳಿದೆಯೇ ವಿನಃ ನನ್ನ ಬಗ್ಗೆ ಏನು ಗೊತ್ತು ಕೇಳ್ತಾನೆ. ನಮಗೆ ಲೋಕದ ಸುದ್ದಿ ಎಲ್ಲ ಗೊತ್ತಿದೆ, ಲೋಕೈಕನಾಥನ ಸುದ್ದಿ ಮಾತ್ರ ಗೊತ್ತಿಲ್ಲ. ಎಲ್ಲ ಜನರ ಬಗ್ಗೆ ಕಾಮೆಂಟ್ ಮಾಡೋದು ಗೊತ್ತಿದೆ, ಆದರೆ ದೇವರ ಬಗ್ಗೆ ಕಾಂಪ್ಲಿಮೆಂಟ್ ಹೇಳೋದು ಗೊತ್ತೇ ಇಲ್ಲ. ದೇವರ ಗುಣಗಾನ ಮಾಡಬೇಕು. ನೀವು ತಿಳಿದಿದ್ದರಲ್ಲಿಯೇ ಅತ್ಯಂತ ರಾರಾಜಿಸುವಂಥದ್ದು ಭಗವಂತನ ಬಗ್ಗೆ ನಿಮಗಿರುವ ಅರಿವು. ದೇವರನ್ನು ಏನಂತ ತಿಳಿದಿದ್ದೀರಿ?
ಆದ ಕಾರಣ ವಿದ್ಯೆಗಳಲ್ಲಿಯೇ ಶ್ರೇಷ್ಠವಾದ ವಿದ್ಯೆ ಆಧ್ಯಾತ್ಮ ವಿದ್ಯೆ. ಈ ದೇಹವನ್ನು ಅಧಿಷ್ಠಾನ ಮಾಡಿಕೊಂಡು ದೇಹದ ಒಳಗಿರುವ ಜೀವ, ದೇವ, ದೇವ ಅಂದರೆ ದೇವತೆಗಳು, ಜೀವ ಅಂದರೆ ಜೀವ, ದೇವತೆಗಳು ಜೀವರ ಮೇಲಿರುವ ಜೀವೋತ್ತಮರಾದ ವಾಯುದೇವರು, ಅವರ ಒಳಗಿದ್ದು ನಿಯಮನ ಮಾಡುವ ಆ ಭಗವಂತ ಏನಿದ್ದಾನೆ, ಎಲ್ಲದರ ಅರಿವು ಇದು ವಿದ್ಯೆಯಲ್ಲಿಯೇ ರಾಜವಿದ್ಯೆ. ಅದಕ್ಕೆ ಇದನ್ನು ತಿಳಿದಾಗ ಮಾತ್ರ ಹುಟ್ಟು ಸಾವಿನ ಈ ಸಂಸಾರದ ಬಂಧನದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಮುಂದೆ ಹದಿನೈದನೇ ಅಧ್ಯಾಯದಲ್ಲಿ ಹೇಳುವಾಗ ಈ ಮಾತನ್ನೇ ಮತ್ತೆ ಇತಿ ಗುಹ್ಯತಮಂ ಶಾಸ್ತ್ರಂ, ಅತ್ಯಂತ ಗುಹ್ಯತಮವಾದದ್ದು, ರಾಜಗುಹ್ಯ ಇದು. ಜ್ಞಾನ ವಿಜ್ಞಾನ ಇದೆಯಲ್ಲ, ದೇವರ ಬಗ್ಗೆ ಸಾಮಾನ್ಯವಾದ ಪರಿಚಯ, ದೇವರ ಬಗ್ಗೆ ವಿಶೇಷವಾದ ಆಳವಾದ ಅರಿವು ಇದೆಯಲ್ಲ, ಇದು ಗುಹ್ಯತಮವಾದ ವಿದ್ಯಾ. ಇದನ್ನು ಪ್ರತ್ಯಕ್ಷಾವಗಮಂ. ಪ್ರತ್ಯಕ್ಷ ಅಕ್ಷ ಅಂದರೆ ಇಂದ್ರಿಯಗಳು. ಆ ಇಂದ್ರಿಯಗಳ ಒಳಗಿರುವ ಆ ಭಗವಂತನನ್ನು ಅನುಭವಕ್ಕೆ ತಂದ್ಕೊಳ್ಬೇಕಂತೆ. ಏನು ಅನುಭವಕ್ಕೆ ತಂದ್ಕೊಳ್ಳೋದು? ಇನ್ನೇನಿಲ್ಲ, ಎಲ್ಲ ಇಂದ್ರಿಯಗಳಿಂದ ವ್ಯಾಪಾರ ನಡೆಯುವಾಗ ಇದು ದೇವರು ನಡೆಸ್ತಾ ಇದ್ದಾನೆ ಅಂತ ನಿಮಗೆ ಅನುಭವಕ್ಕೆ ಬರಬೇಕು. ಇದು ಮಾತ್ರ ನಿಮಗೆ ನಿಜವಾದ ಸುಖಕ್ಕೆ ಕಾರಣ ಆಗುವಂಥದ್ದು. ಅಶ್ರದ್ಧದಾನ ಪುರುಷ ಧರ್ಮಸ್ಯಾಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರ ವರ್ತಮನಿ. ದೇವರನ್ನು ತೋರಿಸುವ ಈ ಧರ್ಮ, ದೇವರನ್ನು ತೋರಿಸುವ ಈ ರಾಜವಿದ್ಯೆ, ದೇವರ ಬಳಿಗೆ ಕೊಂಡೊಯ್ಯುವಂತಹ ಈ ಗುಹ್ಯವಾದ ವಿದ್ಯೆ, ಇದನ್ನು ಕೆಲವರು ಅಶ್ರದ್ಧದಾನ, ಅವರಿಗೆ ನಂಬಿಕೆ ಇಲ್ಲ, ದೇವರಲ್ಲಿ ನಂಬಿಕೆ ಇಲ್ಲ. ಅಶ್ರದ್ಧದಾನ ಪುರುಷ. ಇಲ್ಲಿ ಎಲ್ಲಿಯಾದರೂ ಪುರುಷ ಅಂತ ಶಬ್ದ ಬಂದರೆ ಗಂಡಸರು ಅಂತ ತಿಳ್ಕೊಳ್ಬೇಡಿ. ಪುರುಷ ಶಬ್ದದ ಶಾಸ್ತ್ರೀಯ ಪರಿಭಾಷೆಯ ಅರ್ಥ ಜೀವ ಅಂತ.
ಪುರ ಅಂದರೆ ದೇಹ, ಇದರಲ್ಲಿ ಶೇತಿ ಅಂದರೆ ವಾಸ ಮಾಡುವವ ಅಂತ ಒಂದರ್ಥ. ಇನ್ನೊಂದು ಪುರಾತ್ ಸರತಿ, ಈ ದೇಹವನ್ನು ಬಿಟ್ಟು ಬಿಟ್ಟು ಹೋಗ್ತಿರ್ತಾನೆ. ಜೀವನಿಗೆ ಅನೇಕ ದೇಹಗಳು. ಕೃಷ್ಣ ಹಿಂದೆ ಹೇಳಿದ, ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ. ಜೀವನಾದ ಅರ್ಜುನ, ನಿನಗೆ ಅನೇಕ ಜನ್ಮಗಳು ಬಂದಿದೆ. ಜೀವ ಒಂದೇ ದೇಹದಲ್ಲಿ ತನ್ನ ಎಲ್ಲ ಸಾಧನೆಯನ್ನು ಮಾಡೋಲ್ಲ, ದೇಹ ಬಿಟ್ಟು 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 ಹೋಗ್ತಾನೆ. ಒಬ್ಬ ಜೀವನಿಗೆ ಈ ದೇಹ ಬರಬೇಕಾದ್ರೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದೆ ಅಂತಾರೆ. ತುಂಬ ಜನ್ಮಗಳಾದ ಮೇಲೆ ದೇವರು ಕಾರುಣ್ಯದಿಂದ ಸಾಧನಕ್ಕೆ ಯೋಗ್ಯವಾದ ಸಾಧನ ಶರೀರವನ್ನು ಜೀವರಿಗೆ ಕೊಡ್ತಾನೆ. ಪುರುಷ ಅಂದರೆ ಜೀವ, ಜೀವಾಂತ ಇಷ್ಟೇ ವಿಶಾಲವಾದ ಅರ್ಥದಲ್ಲಿ. ಇದರ ತಾತ್ಪರ್ಯ ಏನಂದರೆ, ಯಾವುದೇ ಜೀವ ಮುಂದೆ ಬರುತ್ತೆ, ಯಾವುದೇ ಜಾತಿ ಇರ್ಬೋದು, ಯಾರೇ ಇರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಭಗವಂತನ ಅನುಗ್ರಹ ಸಂಪಾದನೆಗೆ ಜಾತಿ ಲಿಂಗ ಕಾರಣ ಆಗೋಲ್ಲ. ಹಾಗಾಗಿ ಪುರುಷ ಶಬ್ದವನ್ನು ಇಲ್ಲಿ ಪ್ರಯೋಗ ಮಾಡ್ತಾರೆ. ಅದು ಯಾರೇ ಇರಲಿ, ಮುಂದೆ ಹೇಳುವ ರಾಜವಿದ್ಯಾ ರಾಜಗುಹ್ಯ, ಈ ವಿದ್ಯೆಯಲ್ಲಿ ಯಾರಿಗೆ ನಂಬಿಕೆ ಇಲ್ಲ, ಶ್ರದ್ಧಾವಂತರಲ್ಲ, ಇದಷ್ಟೇ ಅಲ್ಲ, ಇದು ದೇವರು ಹೇಳ್ತಾ ಇದ್ದಾನೆ. ಎಲ್ಲವೂ ಎಲ್ಲವೂ ದೇವರ ಮಾತುಗಳೇ. ಶ್ರುತಿ ಸ್ಮೃತಿ ಹರೇರಾಜ್ಞಾ, ಭಗವಂತನ ಮಾತುಗಳೇ. ಶ್ರುತಿ ಮತ್ತು ಸ್ಮೃತಿ, ವೇದ ವೇದಾಂತಗಳೆಲ್ಲ, ಪುರಾಣ ಇತಿಹಾಸಗಳೆಲ್ಲ ಭಗವಂತನ ಆಜ್ಞೆ. ಅವನು ಹೇಳಿದಂತೆ ಅವನ ಮಾತಿನಲ್ಲಿ ಯಾರು ಶ್ರದ್ಧೆ ಉಳ್ಳವರೋ ಅವರು ಅಶುಭಗಳಿಂದ, ಸಂಸಾರದಿಂದ ಬಿಡುಗಡೆ ಹೊಂತಾರೆ. ಕೃಷ್ಣ ಹೇಳ್ತಾನೆ, ಕೆಲವರಿಗೆ ನನ್ನ ಮಾತಲ್ಲಿ ನಂಬಿಕೆ ಇಲ್ಲ. ಅಶ್ರದ್ಧಾನ ಪುರುಷ ಧರ್ಮಸ್ಯ ಅಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರ ವರ್ತಮನಿ. ಯಾರು ಈ ಧರ್ಮದಲ್ಲಿ ಮುಂದೆ ಹೇಳುವ ಜ್ಞಾನ ವಿಜ್ಞಾನ ಇದರಲ್ಲಿ ಸಂಶಯವನ್ನು ಮಾಡ್ತಾರೆ, ಯಾರಿಗೆ ಶ್ರದ್ಧೆ ಇಲ್ಲ, ಅವರು ಎಂದು ಎಂದೆಂದೂ ನನ್ನನ್ನು ಹೊಂದೋಲ್ಲ. ಮತ್ತೆ ಮತ್ತೆ ಭಗವದ್ವಿರುದ್ಧವಾದ ಕರ್ಮವನ್ನೇ ಮಾಡ್ತಾ ಆಸೆಯಿಂದ ಕರ್ಮವನ್ನು ಮಾಡ್ತಾ, ಕರ್ತೃತ್ವ ಭಾವನೆಯಿಂದ ಕರ್ಮ ಮಾಡ್ತಾ, ಮಾಡಿದ ಕರ್ಮಗಳನ್ನು ಭಗವಂತನಿಗೆ ಅರ್ಪಣೆ ಮಾಡದೆ ಮತ್ತೆ ಮತ್ತೆ ಹುಟ್ಟಿಗೆ ಕಾರಣ ಆಗುವ ಕರ್ಮಗಳನ್ನೇ ಮಾಡ್ತಾರೆ. ಹುಟ್ಟುತ್ತಾರೆ, ಸಾಯ್ತಾರೆ, ಹುಟ್ಟುತ್ತಾರೆ, ಸಾಯ್ತಾರೆ. ಅವರು ಎಂದೂ ಹೊರಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಮೃತ್ಯು ಸಂಸಾರ ವರ್ತಮನಿ. ಮಯಾ ತತಮಿದಂ ಸರ್ವಂ ಜಗದವ್ಯಕ್ತ ಮೂರ್ತಿನ ಮತ್ಸ್ಥಾನಿ ಸರ್ವಭೂತಾನಿ ನಚಾಹಂ ತೇಷ್ವವಸ್ಥಿತಃ. ಇದು ಸಾಮಾನ್ಯ ಜ್ಞಾನ. ಇದೇ ರಾಜವಿದ್ಯಾ ರಾಜಗುಹ್ಯ. ನಾವು ತಿಳ್ಕೊಂಡಿದ್ದರಲ್ಲಿಯೇ ಶ್ರೇಷ್ಠವಾದದ್ದು. ನಿಮಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೇನೆ. ಎಷ್ಟೋ ಬಾರಿ ಉದಾಹರಣೆ ನೆನಪಿರುತ್ತೆ, ವಿಷಯ ಮರ್ತು ಹೋಗ್ಬಿಡುತ್ತೆ. ಎಷ್ಟೋ ಜನಕ್ಕೆ ಈಗ ಐದು ವರ್ಷದ ಕೆಳಗೆ ಇಂಡಿಯಾ ಪಾಕಿಸ್ತಾನ್ ನಡುವೆ ಮ್ಯಾಚಲ್ಲಿ ಲಾಸ್ಟ್ ಬೌಲಿಂಗ್ ಮಾಡಿದವ್ರು ಯಾರು ನೆನಪಿದೆ. ಏನು ಮಾಡ್ತೀರಿ ಆ ವಿದ್ಯೆ ತಗೊಂಡು? ಅದಲ್ಲ. ಭಗವದ್ಗೀತೆ ಏಳನೇ ಅಧ್ಯಾಯದಲ್ಲಿ ಆರನೇ ಶ್ಲೋಕದಲ್ಲಿ ಏನು ಹೇಳಿದ್ದಾನೆ ಅದು ನೆನಪಿದ್ರೆ ರಾಜವಿದ್ಯಾ. ನಿಮ್ಮ ವಿದ್ಯೆಯ ಮಧ್ಯದಲ್ಲಿ ರಾರಾಜಿಸುವಂಥದ್ದು ಶೋಭಾಯಮಾನವಾದದ್ದು ಶ್ರೇಷ್ಠವಾದ ವಿದ್ಯೆ, ತಿಳಿದುಕೊಳ್ಳಬೇಕಾದ ಭಗವಂತನ ಬಗ್ಗೆ ರಹಸ್ಯ ವಿದ್ಯೆ. ಇದ್ರ ಸಾಮಾನ್ಯ ನಾವು ದೇವರ ಬಗ್ಗೆ ತಿಳ್ಕೊಳ್ಬೇಕಾದ್ದು ಮಯಾ ತತಮಿದಂ ಇದಂ ಸರ್ವಂ. ತುಂಬ ಚೆನ್ನಾಗಿದೆ. ಕೆಲವರು ಮತದಲ್ಲಿ ಕಣ್ಣಿಗೆ ಕಾಣೋದೆಲ್ಲ ಸುಳ್ಳು ಅಂತಾರೆ. ಅದಕ್ಕೆ ಇಲ್ಲಿ ಕೃಷ್ಣ ಹೇಳ್ತಾನೆ, ಇದಂ ಸರ್ವಂ ಮಯಾ ತತಂ. ಈ ನೀವೇನು ನೋಡ್ತಾ ಇದ್ದೀರಿ, ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಇದರೊಳಗೆ ನಾನು ತತನಾಗಿದ್ದ ಆಗಿದ್ದೇನೆ. ತತ ಅಂದರೆ ಪ್ರವಿತತ, ತತ ಅಂದರೆ ವಿಸ್ತಾರ. ಎಲ್ಲದರ ಒಳಗೆ ನಾನಿದ್ದೇನೆ, ವ್ಯಾಪ್ತನಾಗಿದ್ದೇನೆ. ಪ್ರಹ್ಲಾದರಾಜರು ನರಸಿಂಹನನ್ನು ಕರೆದರು. ಕರೆಯುವಾಗ ಇಂಗ್ಲೀಷಲ್ಲೂ ಕರೆದರು, ಕನ್ನಡದಲ್ಲೂ ಕರೆದರು. ದೇವರು ಬಂದದ್ದು ಕಂ ಬಾ, ಅದು ಕಂಬ, ಕಮ್ಮಂದ ಬಾ ಅಂದ, ಅದು ಕಂಬದಿಂದ ಬಂದ. ನಿಜವಾಗಿಯೂ ದೇವರ ಕಂಬದಿಂದ ಬಂದದ್ದು ಯಾಕೆ ಗೊತ್ತಾ? ಹಿರಣ್ಯಕಶ್ಯಪನ್ ಕೊಲ್ಲಿಕ್ಕೂ ಅಲ್ಲ. ಭಾಗವತ ಏನು ಹೇಳುತ್ತೆ ಅದು ಬೇಕಾದ್ದು ಹೇಳುತ್ತೆ, ಸುಳ್ಳಂತಲ್ಲ. ಭಾಗವತ ಹೇಳೋದಕ್ಕಿಂತಲೂ ಭಾಗವತದಲ್ಲಿ ಏನು ಹೇಳುತ್ತೆ? ಸತ್ಯಂ ವಿಧಾತಂ ನಿಜ ಭೃತ್ಯ ಭಾಷಿತಂ ಅಲ್ವ, ಬ್ರಹ್ಮದೇವರ ಮಾತನ್ನು ಸತ್ಯ ಮಾಡಲಿಕ್ಕೆ ನಿಜ ಭೃತ್ಯರಾದ ಪ್ರಹ್ಲಾದ ರಾಜರ ಮಾತು. ಇದ್ಯಾವುದೋ ಅಲ್ಲ ರೀ, ಮುಖ್ಯವಾಗಿ ದೇವ್ರದ್ದು ಪರ್ಸನಲ್ ಕೆಲಸ ಇತ್ತು. ದೇವರು ಪ್ರಹ್ಲಾದ ರಾಜರ ಮಾತನ್ನು ಸತ್ಯ ಮಾಡಲಿಕ್ಕೆ, ಬ್ರಹ್ಮದೇವರ ಮಾತು ಸತ್ಯ ಮಾಡಲಿಕ್ಕೆ ಬಂದದ್ದಲ್ಲ, ಅವಂದೇ ಒಂದು ಪರ್ಸ್ನಲ್ ಕೆಲಸ ಇತ್ತಂತೆ. ಏನಪ್ಪ ನಿಂದೇನಯ್ಯ ಕೆಲಸ ನರಸಿಂಹ? ಅದೇನಂದರೆ ವ್ಯಾಪ್ತಿಂಚ ಭೂತೇಶ್ವಖಿಲೇಶು ಚಾತ್ಮನಃ.
ನನ್ನ ವ್ಯಾಪ್ತಿ, ವ್ಯಾಪ್ತಿ ಅಂದರೆ ವಿ ಆಪ್ತಿ, ವಿ ಅಂದರೆ ವಿಶೇಷವಾಗಿ, ವಿ ಅಂದರೆ ವಿಪಕ್ಷ ಪರಮಾತ್ಮನೋ, ಆಪ್ತಿ ಅಂದರೆ ಪ್ರಾಪ್ತಿ, ಇರುವಿಕೆ. ಸರ್ವಭೂತೇಶು, ಭೂತ ಅಂದರೆ ಭೂತ ಅಂದರೆ ಮತ್ತಿನ್ನೇನು ಭೂತ ಪ್ರೇತ ಅನ್ಕೊಂಬಿಟ್ಟಿರ. ಭೂತ ಅಂದರೆ ಚೇತನ ಚೇತನಾತ್ಮಕವಾದ ಇಡೀ ಜಗತ್ತು ಎಲ್ಲ ಠಾವಿನಲ್ಲಿ ಲಕುಮಿನಲ್ಲನಿದ್ದಾನೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಊರ್ಧ್ವಶ್ಚ ನಾರಾಯಣ ಅಧಶ್ಚ ನಾರಾಯಣ. ಕಡೆಗೆ ವೇದ ಹೇಳುತ್ತೆ, ನಾರಾಯಣ ಏವೇದಂ ಸರ್ವಂ ಯದ್ಭೂತಂ ಹಿಂದಿದ್ದದ್ದು, ಯಚ್ಚ ಭವ್ಯಂ ಮುಂದಿರೋದು, ನಿಷ್ಕಲವನೋ ನಿರಂಜನೋ ನಿರ್ವಿಕಲ್ಪೋ ನಿರಾಖ್ಯಾತ ಶುದ್ಧೋ ದೇವ ಏಕೋ. ಏಕೋ ಅಂದರೆ ಒಬ್ಬನೇ ಒಂದರ್ಥ, ಏಕೋ ಅಂದರೆ ಮುಖ್ಯ ಅಲ್ಲ, ಬೇರೆಯವರಿದ್ದಾರೆ. ನ ದ್ವಿತೀಯೋ ಅಸ್ತಿ ಕಶ್ಚಿತ್, ಎರಡನೇವ್ರು ಯಾರಿಲ್ಲ. ತತಮಿದಂ ಸರ್ವಂ, ಇದು ಸಾಮಾನ್ಯ ಜ್ಞಾನ. ನೋಡಿ, ಇದು ತುಂಬ ಈಸಿ. ನೀವೇನೇನು ನೋಡ್ತೀರಿ, ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ, ನೋಡಿದ್ದೆಲ್ಲ ದೇವರು ಅನ್ಕೊಳ್ಳಿ. ಆಚಾರ್ಯ ಪರ್ಕೆ ನೋಡ್ತೀವಿ, ಅದನ್ನು ದೇವರು ಅನ್ಕೋಬೇಕಾ? ಅನ್ಕೋಬೇಕ್ರಿ. ಅದಕ್ಕೆ ನಮ್ಮ ಹಿರಿಯರು ಪರ್ಕೆಯನ್ನು ಕಾಲಲ್ಲಿ ತಳ್ತಿರ್ಲಿಲ್ಲ, ಯಾವ ವಸ್ತುವನ್ನು ಕಾಲಲ್ಲಿ ಸರಿಸುವ ಹಾಗಿಲ್ಲ, ಕೆಳಗೆ ಬಿದ್ದ ಟೌಲ್ ಕಾಲಲ್ಲಿ ತಗೊಳ್ಳೋ ಹಾಗಿಲ್ಲ. ಯಾಕೆಂದರೆ ಎಲ್ಲದರ ಒಳಗೆ ಆ ಭಗವಂತನಿದ್ದಾನೆ ಎನ್ನುವ ಎಚ್ಚರಿಕೆ ಅವರಿಗಿತ್ತು. ನಮಗೆ ದೇವರಿಗೆ ಮಂಗಳಾರತಿ ಮಾಡುವ ಹಲಗಾರತಿ ಒಳಗೆ ದೇವರಿದ್ದಾನೆ ಅಂತ ತಿಳ್ಕೊಂಡ್ರೆ ಸಾಕು. ಆವ ಮಂಗಳಾರತಿ ಮಾಡಿ ಅದನ್ನೇ ರೊಯ್ ಅಂತ ಎಸಿತೀವಿ. ನಿಮಗೆ ದೇವರಿದ್ದಾನೆ ಎನ್ನುವ ಎಚ್ಚರಿಕೆ ಇದೆಯಾ? ಉಪಕರಣದ ಒಳಗೆ ಐವತ್ತೊಂದು ಸಾವಿರದ ನೂರ ಹದಿನಾಲ್ಕು ರೂಪಗಳಿಂದ ಭಗವಂತ ಇದ್ದಾನೆ. ನಮ್ಮಲ್ಲಿ ಶುಕ್ರವಾರ ಸಂಜೆ ಕಸ ಗುಡಿಸಿದ್ರೆ ಹೊರಗೆ ಹಾಕಲ್ಲ. ಯಾಕೆ? ಲಕ್ಷ್ಮಿ ಅಂತಾರೆ. ಅಲ್ಲ, ಕಸದಲ್ಲಿ ಲಕ್ಷ್ಮಿಯ? ಹಾಗಾದ್ರೆ ವರಮಹಾಲಕ್ಷ್ಮಿ ಹಬ್ಬದಿಂದ ಒಂದಿಷ್ಟು ಗುಡ್ಡೆ ಕಸ ಇಟ್ಕೊಂಡು ಅದಕ್ಕೆ ಪೂಜೆ ಮಾಡಿ. ನಮ್ಮ ಹಿರಿಯರು ಹೊರಗೆ ಹಾಕುವ ಕಸದ ಒಳಗೆ ಲಕ್ಷ್ಮಿಯನ್ನು ಕಂಡರು, ಜೊತೆಗೆ ನಾರಾಯಣನನ್ನು ಕಂಡರು ಅಂದಮೇಲೆ ಯಾವುದರಲ್ಲಿ ದೇವರು ಇಲ್ಲ ಹೇಳಿ? ಅಲ್ಲ, ಹೀಗೆ ಯಾಕೆ ತಿಳ್ಕೊಳ್ಬೇಕು? ಇದರಿಂದ ಏನು ಪ್ರಯೋಜನ? ಏನು ಗೊತ್ತಾ? ನೀವು ಸಾಯೋ ಕಾಲಕ್ಕೆ ದೇವ್ರ ಫೋಟೋ ಮುಂದೆನೇ ಪ್ರಾಣ ಬಿಡ್ತೀರಿ ಅಂತ ಏನು ಗ್ಯಾರಂಟಿ? ನೀವು ಸಾಯುವಾಗ ನಿಮ್ಮ ಕಣ್ಣು ಏನು ಇದ್ದರು, ಕಣ್ಣು ಎದುರಿಗೆ ಏನಿದ್ರು ದೇವರ ನೆನಪು ಬರಬೇಕಾದ್ರೆ, ದೇವರ ಚಿಂತನೆ ಬರಬೇಕಾದ್ರೆ ಮೊದಲಿಂದಲೂ ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ ಅಂತ ಚಿಂತನೆ ಮಾಡಿರಬೇಕು.
ತಿಳ್ಕೊಳ್ಳಿ ಅಷ್ಟೆ. ನೋಡಿ, ನಮ್ಮದೆಲ್ಲ ತಿಳಿದುಕೊಳ್ಳುವ ಯೋಗ್ಯತೆ ಮಾತ್ರ. ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ನಮ್ಮ ಯೋಗ್ಯತೆಯನ್ನು ಹೇಳುವಾಗ ಭೋಜನ ರಸ ವಿಭಾಗ ಸಂಧಿಯಲ್ಲಿ ಹೇಳ್ತಾರೆ, ಆಹಾರ ಪದಾರ್ಥಗಳ ಒಳಗೆ ದೇವರಿದ್ದಾನೆ ಅಂತ ಅಷ್ಟೇ ತಿಳಿಯೋದು ನಾವು. ಯಾವ್ಯಾವ ಪದಾರ್ಥದಲ್ಲಿ ಖಂಡ ಅಖಂಡ ರೂಪದಿಂದ ಭಗವಂತ ಇದ್ದಾನೆ, ಗೊಜ್ಜಿನ ಒಳಗೆ ಗೌರಿ ಒಳಗೆ ಸಂಕರ್ಷಣ ರೂಪಿ ಪರಮಾತ್ಮ ಇದ್ದಾನೆ. ಸುಮ್ಮನೆ ಅಂದ್ಕೊಳ್ಳಿ ತಿನ್ನುವಾಗ, ಆಚಾರ್ಯ ಗೊಜ್ಜಲ್ಲೆಲ್ಲೋ ಗೌರಿ ಅಂದ್ರಿ ಕಾಣ್ತಾ ಇಲ್ಲ, ನಿಮಗೆ ಕಾಣಲ್ಲ ರೀ, ನಿಮಗೆ ಕಾಣಲ್ಲ, ಮತ್ತೆ ಯಾರಿಗೆ? ಅನಿಮಿಷರಿಗೆ ಆತ್ಮ ಪ್ರದರ್ಶನ ಜಗನ್ನಾಥದಾಸರು ಹೇಳ್ತಾರೆ. ಯಾರಿಗೆ ಕಾಣ್ತಾನೆ ಗೊತ್ತಾ? ನಾಲ್ಗೆ ಒಳಗೆ ಒಂದು ದೇವತೆ ಇದ್ದಾನೆ, ಅವನಿಗೆ ಗೊಜ್ಜು ಕಾಣಲ್ಲ, ಗೊಜ್ಜಿನ ಒಳಗಿರುವ ಗೌರಿ ಕಾಣ್ತಾಳೆ. ನೀವು ಗೌರಿ ಇದ್ದಾಳೆ ಅಂತ ಅಷ್ಟೇ ತಿಳಿದುಕೊಳ್ಳುವ ಯೋಗ್ಯತೆ ಮಾತ್ರ, ನೋಡುವ ಯೋಗ್ಯತೆ ನಿಮ್ಮದಲ್ಲ. ಪ್ರಹ್ಲಾದರಾಜರು ತಿಳಿದಿದ್ರು, ನೋಡ್ತಿದ್ರು, ಅವ್ರ ಯೋಗ್ಯತೆ ದೊಡ್ಡದು. ನಮ್ಮದು ತಿಳ್ಕೊಳ್ಬೇಕು, ಸಾಮಾನ್ಯವಾಗಿ ತಿಳ್ಕೊಳ್ರಿ. ಏನಂತ? ಮಯಾ ತತಮಿದಂ ಸರ್ವಂ. ತುಂಬ ಆಶ್ಚರ್ಯ ಗೊತ್ತಾ? ದೇವರು ಎಲ್ಲ ಕಡೆ ಇದ್ದಾನೆ, ಎಲ್ಲದರಲ್ಲೂ ಇದ್ದಾನೆ ಅಂತೀರಿ, ಎಲ್ಲರೂ ಒಂದು ಕಡೆ ತೋರಿಸಿ ಆಚಾರ್ಯ. ನಾವೇನು ಈ ಕಂಬದಲ್ಲಿದ್ದಾನ ಆ ಕಂಬದಲ್ಲಿದ್ದಾನ ಕೇಳಲ್ಲ. ನೀವು ಎಲ್ಲಿ ತೋರಿಸ್ತೀರೋ ತೋರಿಸ್ರಪ್ಪ ನೋಡೋಣ, ತೋರಿಸಿ ನೋಡೋಣ. ಯಾವ ಆಚಾರ ತೋರಿಸ್ತಾರೆ ತೋರಿಸ್ಲಿ, ಮಧ್ವಾಚಾರನ ಬಿಟ್ಟರೆ ತೋರಿಸ್ಲಿಕ್ಕೆ ಬರಲ್ಲ ರೀ. ಅದಕ್ಕೆ ಆಚಾರ್ಯ ಇಲ್ಲ ದೇವರು ಇದ್ರೆ ಕಾಣಬೇಕಲ್ವ, ಎಲ್ಲ ಕಡೆ ಇರೋ ದೇವರು ಎಲ್ಲೂ ಕಾಣ್ತಿಲ್ವಲ್ಲ. ಕೃಷ್ಣ ಹೇಳ್ತಾನೆ, ಎಲ್ಲ ಕಡೆ ಇದ್ದೀನಿ, ಕಾಣದ ಹಾಗೆ ಇದ್ದೇನೆ. ಜಗದ ಅವ್ಯಕ್ತ ಮೂರ್ತಿನ ವ್ಯಕ್ತ ರೂಪ ಅಲ್ಲ, ಕಾಣಲ್ಲ. ಯಾಕೆ ಕಾಣಲ್ಲ ಅಂದರೆ ದೇವರ ಸ್ವಭಾವ ಅಂತ. ಅವನ ಸ್ವಭಾವಕ್ಕೆ ನೀವೇನು ಮಾಡ್ತೀರಿ? ದೇವತೆಗಳು, ಸಾಮಾನ್ಯ ದೇವತೆಗಳ ಸ್ವಭಾವ ಏನು ಗೊತ್ತಾ? ಪರೋಕ್ಷ ಪ್ರಿಯಾ ಹಿ ವೈ ದೇವಾಹ. ದೇವತೆಗಳೇನೆ ಕೆಲಸ ಮಾಡ್ತಾರೆ, ಕಾಣಿಸ್ಕೊಳ್ಳಲ್ಲ. ನೋಡಿ, ನಮ್ಮ ಈ ಕೈಯಲ್ಲಿ ಈ ಕೈಯಲ್ಲಿ ಇಬ್ಬರಿದ್ದಾರೆ. ಒಬ್ಬ ದಕ್ಷ, ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿ ಇಂದ್ರ, ಇಂದ್ರ ದಕ್ಷರು ಇದ್ದಾರೆ. ಇಲ್ಲಿರೋದು ನಿಮ್ಗೆ ಯಾವತ್ತಾರು ಸ್ವಪ್ನದಲ್ಲಾರು ಬಿದ್ದಿದೆಯಾ? ಸ್ವಪ್ನದಲ್ಲೂ ಇಲ್ಲ, ಬೀಳೋದೇ ಇಲ್ಲ. ದಕ್ಷನ್ ನೋಡಿಲ್ಲ, ಇಂದ್ರನ್ನೂ ನೋಡಿಲ್ಲ. ಆದರೆ ಅವರಿಲ್ಲದೆ ಇದ್ರೆ ಕೆಲಸ ಆಗೋಲ್ಲ, ಅವರೇ ಮಾಡ್ತಾ ಇದ್ದಾರೆ, ಆದರೆ ತೋರಿಸ್ಕೊಳ್ಳಲ್ಲ. ನಮಗೂ ನಮಗೂ ದೇವತೆಗಳಿಗೆ ಒಂದೇ ಒಂದು ದೊಡ್ಡ ವ್ಯತ್ಯಾಸ, ನಾವೇನೂ ಕೆಲಸ ಮಾಡಲ್ಲ, ಎಲ್ಲ ಕಡೆ ಕಾಣಿಸ್ಕೊಳ್ತೀವಿ. ಅವರು ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲೂ ಕಾಣಿಸ್ಕೊಳ್ಳಲ್ಲ. ನಿಮಗೆ ಗೊತ್ತಾಗ್ಲಿಕ್ಕೆ ಹೇಳ್ ಸುಮ್ಮನೆ ನೆನಪಿರಲಿ ಅಂತ. ಕೆಲವ್ರದ್ದು ಮ್ಯಾರೇಜ್ ಆಲ್ಬಮ್ಮಲ್ಲಿ ಒಬ್ಬರು ಎಲ್ಲ ಕಡೆ ಕಾಣಿಸ್ತಿರ್ತಾರೆ, ಅವ್ರು ಬರೀ ಫೋಟೋ ಸೆಷನ್ಗಷ್ಟೇ ಬರ್ತಾರೆ. ಎರಡು ತಲೆ ಮಧ್ಯೆ ಪಕ್ಕ ತೆಗೆದು ತಮ್ಮ ತಲೆ ಇಟ್ಟು ಫೋಟೋ ಎಲ್ಲ ಫೋಟೋದಲ್ಲೂ ಬೀಳ್ತಾರೆ. ಆದರೆ ಕಾಮ್ ಕೆ ಚೋರ್ ಖಾನೆ ಕೆ ಲಿಯೇ ಹಾಜರ್ ಅಂತ ಅವ್ರ ಕೆಲಸಕ್ಕೆ ಇರೋದೇ ಇಲ್ಲ, ಬೇರೆದಕ್ಕೆಲ್ಲ ಬಂದ್ಬಿಟ್ರು.